ಫ್ರೆಂಡ್ಸ್, MICRO CREDIT ಯೋಜನೆಗೆ ಅಪ್ಲಿಕೇಶನ್ ಯಾವ ರೀತಿ ಸಲ್ಲಿಸಬೇಕು ಅಂತ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬ್ರೌಸರಲ್ಲಿ ಸೇವಾ ಸಿಂಧು ಪೋರ್ಟಲ್ ಲಾಗಿನ್ ಪೇಜ್ನ ಓಪನ್ ಮಾಡಿ. ಅದಕ್ಕೆ ಸಂಬಂಧಪಟ್ಟ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಲಾಗಿನ್ ಪೇಜ್ಗೆ ಹೋಗ್ತೀರಾ. ಅಲ್ಲಿ ಲಾಗಿನ್ ನಿಮ್ಮ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಲಾಗಿನ್ ಮಾಡಿಕೊಂಡ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಕಾಣಿಸೋದಲ್ಲ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಪೇಜ್ ಓಪನ್ ಆಗುತ್ತೆ. ಇದು ಸೇವಾ ಸಿಂಧುನ ಇಂಟರ್ಫೇಸು. ಇಲ್ಲಿ ಮೇಲ್ಗಡೆಯಲ್ಲಿ ಸರ್ಚ್ ಬಾಕ್ಸ್ ಇದೆಯಲ್ಲ, ಸರ್ಚ್ ಬಾಕ್ಸ್ ಮೇಲೆ ಅಲ್ಲಿ ಮೈಕ್ರೋ ಕ್ರೆಡಿಟ್ ಲೋನ್ ಅಂತ ನೀವು ಸರ್ಚ್ ಮಾಡಿ. ಮೈಕ್ರೋ ಕ್ರೆಡಿಟ್ ಅಂತ ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಅಂತ ಬರುತ್ತೆ. ಸೊ ಇಲ್ಲಿ ಮೈಕ್ರೋ ಕ್ರೆಡಿಟ್ ಫೈನಾನ್ಸ್ ಮೇಲೆ ನೀವು ಇವಾಗ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಫೈನಾನ್ಷಿಯಲ್ ಇಯರು, ಅರ್ಜಿದಾರರ ದೃಢೀಕರಣ ಅಂತಿದೆಯಲ್ಲ, ಅಪ್ಲಿಕೆಂಟ್ ಅಥೆಂಟಿಕೇಷನ್. ಇಲ್ಲಿ ಆಧಾರ್ ಅಥೆಂಟಿಕೇಷನ್ ಮುಂಚೆ ಅಲ್ಲಿ ಹಣಕಾಸು ವರ್ಷನ ಫೈನಾನ್ಷಿಯಲ್ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, two thousand twenty four twenty ಫೈವ್ನ. ಈ ಕಡೆ ನಿಗಮಗಳನ್ನು ಕಾರ್ಪೊರೇಷನ್ಸ್ ಯಾವುದಿದೆಯೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾಲ್ಕು ಕಾರ್ಪೊರೇಷನ್ಸ್ ಇದ್ದಾವೆ. ಇಲ್ಲಿ ನಿಮಗೆ ಸಂಬಂಧಪಟ್ಟಂಥ ಒಂದು ಕಾರ್ಪೊರೇಷನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ S C S T and non block development ಕಾರ್ಪೊರೇಷನ್ನ select ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಕಾರ್ಪೊರೇಷನ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆಧಾರ್ ಅಥೆಂಟಿಕೇಷನ್ ಮಾಡಿ. ಅಥೆಂಟಿಕೇಷನ್ ಮೇಲೆ ಇಲ್ಲಾಂದರೆ ಇಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಇದಾವಲ್ಲ, ಆ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಯಾರು ಇವಾಗ ಅಪ್ಲಿಕೆಂಟ್ ಇರ್ತೀರೋ ಅವರೊಂದು ಡೀಟೇಲ್ಸು ಇಲ್ಲಿ ಶೋ ಅಪ್ ಆಗುತ್ತೆ. ಇಲ್ಲಿ ನೋಡ್ಬೋದು ಅಪ್ಲಿಕೆಂಟ್ ಡೀಟೇಲ್ಸ್ ಇದಾವಲ್ಲ, ಅರ್ಜಿದಾರರ ಹೆಸರು, ಏಜ್, ಡೊಮಿಸೈಲ್ ಅಂದರೆ ನಿವಾಸ, ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ಗೆ ಸಂಬಂಧಪಟ್ಟದ್ದು, ಫಾದರ್ ನೇಮು, ನಿಮ್ಮ ಜೆಂಡರು, ರೇಷನ್ ಕಾರ್ಡು ನಂಬರು, ನಿಮ್ಮ ಮೊಬೈಲ್ ನಂಬರು. ಇಲ್ಲಿ ನೋಡೋದಾದರೆ ಕ್ಯಾಸ್ಟ್ ಡೀಟೇಲ್ಸು, ನಿಮ್ಮ caste certificate number, R D number, ನಿಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿರುವಂಥ ಇನ್ಕಮ್ ಎಷ್ಟಿದೆ ಅಂತ ಅದನ್ನು ಮೆನ್ಷನ್ ಮಾಡಬೇಕು. ನಿಮ್ಮ ಉಪಜಾತಿ ಕ್ಯಾಸ್ಟ್ ನೇಮ್ ಏನಿರುತ್ತೋ ಆ ಕ್ಯಾಸ್ಟ್ ನೇಮು, ಇನ್ಕಮ್ ಸರ್ಟಿಫಿಕೇಟ್ ಒಂದು ಆರ್ ಡಿ ನಂಬರು, ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ನಿಮ್ಮ ನೇಮ್ ಏನಿದೆಯೋ ಆ ಥರನೇ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ವಿಳಾಸದ ವಿವರಗಳೆಲ್ಲನೂ ಕಂಪ್ಲೀಟಾಗಿ ಫಿಲ್ ಮಾಡಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ನೇಮ್ ಆಫ್ the ಸಂಘ ಅಂದರೆ ನಿಮ್ಮ ಸ್ವಸಹಾಯ ಸಂಘ ಏನಿರುತ್ತೆ, ಸ್ತ್ರೀ ಶಕ್ತಿ ಸಂಘನ ಇನ್ಯಾವ ಸಂಘನ ಯಾವುದೋ ನಿಮ್ಮ ಸಂಘದ ಹೆಸರನ್ನು ಮೆನ್ಷನ್ ಮಾಡಬೇಕಲ್ಲಿ. ಅದಾದಮೇಲೆ ನಿಮ್ಮ ಸಂಘ ಯಾವಾಗ ನೋಂದಾಯ್ತು, ಯಾವಾಗ ರಿಜಿಸ್ಟರ್ ಆಗಿದೆ ಅಂತ ಅದು ಡೇಟ್ ಆಗಬೇಕಾಗತ್ತೆ. ಮತ್ತು ಇಲ್ಲಿ ನಿಮ್ಮ ಖಾತೆ, ನಿಮ್ಮ ಸಂಘದ ಒಂದು ಖಾತೆ ಯಾವ ಬ್ಯಾಂಕಲ್ಲಿ ಇದೆಯೋ ಆ ಬ್ಯಾಂಕ್ನ ಹೆಸರನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಿದ್ಮೇಲೆ ಇಲ್ಲಿ ಚೆಕ್ ಬಾಕ್ಸ್ಗಳಿದಾವಲ್ಲ, ಈ ಬಾಕ್ಸ್ಗಳಲ್ಲಿ ನೋಡಬೇಕು. ನೇಮ್ ಆಫ್ the member ಇದೆ, ಕ್ಯಾಸ್ಟ್ ಆರ್ ಡಿ ನಂಬರ್ ಇದೆ, ನಿಮ್ಮ ಪ್ರತಿಯೊಬ್ಬ ಸದಸ್ಯರ ಹೆಸರುಗಳು, ಅವರ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿರೋ ಆರ್ ಡಿ ನಂಬರ್ಗಳು, ಅವರ ವಯಸ್ಸು, ಮ್ಯಾರಿಟಲ್ ಸ್ಟೇಟಸ್, ಮದುವೆ ಆಗಿದೆಯಾ ಇಲ್ವಾ ಅಂತ ಅದು ಮೆನ್ಷನ್ ಮಾಡಬೇಕು. ಆಮೇಲೆ ಕ್ಯಾಟಗರಿ, ಯಾವ ಒಂದು ಕ್ಯಾಸ್ಟಿಗೆ ಮೆ ಬಿಲಾಂಗ್ ಆಗ್ತಾರೆ ಅನ್ನೋದು ಕ್ಯಾಸ್ಟ್ನ ಪ್ರತಿಯೊಬ್ಬರದ್ದು ಮೆನ್ಷನ್ ಮಾಡಬೇಕಾಗತ್ತೆ. ಅದಾದಮೇಲೆ ಇಲ್ಲಿ I agree ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಕ್ಯಾಪ್ಚಾನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ನೀವು ಡೈರೆಕ್ಟ್ ನಿಮ್ಮ ಒಂದು ಅಕ್ನಾಲಜ್ಮೆಂಟ್ ಅನ್ನೋದು ತೋರಿಸುತ್ತೆ. ಅಕ್ನಾಲಜ್ಮೆಂಟ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಇದು ಈ ಒಂದು ಮೈಕ್ರೋ ಕ್ರೆಡಿಟ್ ಲೋನ್ಗೆ ಅಪ್ಲೈ ಮಾಡುವಂಥ ವಿಧಾನ. ಇದು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.